ಇದೀಗ ಬಂದ ಅತಿ ದೊಡ್ಡ ಬ್ರೇಕಿಂಗ್ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಸೊಂಟ ಮುರಿತವಾಗಿದೆ. ರಸ್ತೆ ಅಪಘಾತದ ಸ್ಥಿತಿ ಸಂಪೂರ್ಣವಾಗಿ ಗಂಭೀರವಾಗಿದೆ. ಈಗ ಐಸಿಯುನಲ್ಲಿ ಕೂಡ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಹಾಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಏನಾಗಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ ಸ್ನೇಹಿತರೆ. ನೀವು ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಫ್ಯಾನ್ ಆಗಿದ್ರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ. ಹೌದು, ಲಕ್ಷ್ಮಿ ಹೆಬ್ಬಾಳ್ಕರ್ ಕರ್ನಾಟಕ ಸರ್ಕಾರ ಕಂಡ ಅತ್ಯದ್ಭುತವಾದ ಮಹಿಳಾ ಸಚಿವೆ ಅಂತಲೂ ಕೂಡ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆ ಜಾರಿಗೆ ತಂದು ಎಲ್ಲರ ಮನೆ ಮಾತಾಗಿರುವಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮುಂದಿನ ಚುನಾವಣೆಯಲ್ಲೂ ಕೂಡ ಅವರೇ ಗೆಲ್ತಾರೆ ಅಂತಲೂ ಸಹ ಹೇಳಲಾಗುತ್ತೆ. ಇಂಥ ಸಂದರ್ಭದಲ್ಲಿ ಒಂದು ದೊಡ್ಡ ಆಘಾತನೇ ನಡೆದು ಹೋಗಿದೆ. ಹೌದು, ಬೆಳಗಾವಿಯಲ್ಲಿ ರಸ್ತೆ ಪ್ರಯಾಣ ಮಾಡುವಂಥ ಡ್ರೈವರ್ ಮತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಮತ್ತು ಅವರ ಸ್ನೇಹಿತ ಒಬ್ಬರು ಇದ್ದರು ಅಂತ ಹೇಳಲಾಗ್ತಾ ಇದೆ. ಸದ್ಯ ಅಲ್ಲಿ ಹೋಗುವಂಥ ಸಂದರ್ಭದಲ್ಲಿ ನೇರವಾಗಿ ರಸ್ತೆ ಅಪಘಾತವಾಗಿದೆ. ರಸ್ತೆ ಅಪಘಾತ ಅಂದರೆ ನಾಯಿ ಸಡನ್ನಾಗಿ ಅಡ್ಡ ಬಂದಿದೆ. ಸುಮಾರು ನೂರು ಕಿಲೋಮೀಟರ್ ಕಾರ್ ಸ್ಪೀಡಲ್ಲಿದೆ. ನಾಯಿ ಅಡ್ಡ ಬಂದಂಥ ಪರಿಣಾಮವಾಗಿ ಸಡನ್ನಾಗಿ ಲೆಫ್ಟ್ಗೆ ಹಿಡಿದಿದ್ದಾರೆ. ಮರಕ್ಕೆ ಹೊಡೆದಂಥ ಪರಿಣಾಮವಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಕುತ್ತಿಗೆ ಮೂಳೆ ಮುರಿತ ಮತ್ತು ಸೊಂಟ ಮೂಳೆ ಮುರಿತವಾಗಿದೆ ಅಂತ ಸದ್ಯ ಹೇಳಲಾಗ್ತಿದೆ. ಸದ್ಯ ಐಸಿಯುನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈಗ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಇದ್ದಾರೆ. ಹಾಗಾದ್ರೆ ಮುಂದೆ ಏನಾಗ್ಬೋದು ಕಾದು.